ಇನ್ನು ಹಿಂಗಾರು ಮಳೆಯಾಗ ಲಕ್ಷಣ ಇದೆ ವಿಷವಾ ವಿಷವಾಯು ಬೀಸಿ ತುಂಬ ಗಾಳಿ ಬೀಸಿ ಅದು ಜನಗಳ ಮೇಲೆ ಆರೋಗ್ಯದ ಮೇಲೆ ಪ್ರಾಣದ ಮೇಲೆ ತೊಂದರೆ ಆಗೋ ಲಕ್ಷಣ ಇದೆ ಆಮೇಲೆ ಆಕಸ್ಮಿಕ ಮೃತ್ಯುಗಳು ಹೆಚ್ಚಾಗ್ತದೆ ಭೂಮಿಯಿಂದ ಜಂತುಗಳು ವಿಷ ಜಂತುಗಳು ಹೊರಗೆ ಬಂತು ಅವು ಮನುಷ್ಯ ಕೊಲಕ್ಕೆ ಅಪಾಯ ನಾಶ ಆಗ್ತವೆ ಹಿಂದೆ ಒಂದ್ಸತಿ ಹೇಳಿದ್ ನಾನು ಕಾಡಿಂದ ಪ್ರಾಣಿಗಳು ನುಗ್ತವೆ ಊರಿಗೆ ನುಗ್ತವೆ ಅಂತ ಈ ಮತ್ತೆ ಅದು ಎಲ್ಲ ಕಡೆಗೂ ಜಾಸ್ತಿ ಆಗ್ತಾ ಇದೆ ಯುದ್ಧ ಭೀತಿ ಇದೆ ಜನರಲ್ಲಿ ಶಾಂತಿ ಇಲ್ಲ ಆರೋಗ್ಯ ದಿನ ದಿನ ಕೆಡ್ತಾ ಇದೆ ದೊಡ್ಡ ದೊಡ್ಡ ನಗರಗಳಿಗೆ ಆಪತ್ತಿದೆ ಮತ್ತೆ ಭೂಮಿ ಬ್ರಿಕ್ಸ್ ಆಗ್ತಕ್ಕಂಥದ್ದು ಹರಿದುಕಿಕ್ ಆಗ್ತಕ್ಕಂಥದ್ದು ಮತ್ತೆ ಭೂಮಿ ಸಡಿಲಾಗಿ ಜನಗಳು ಸಾವು ನೋವು ಬರುವಂತಹದ್ದು ಆಕಾಶ ತತ್ವದಿಂದ ತೊಂದರೆ ಆಗ ಲಕ್ಷಣ ಇದೆ ಈಗಾಗಲೇ ವಯನಾಡು ಆಮೇಲೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಸಾಕಷ್ಟು ಅನಾಹುತಗಳಲ್ಲಿ ವಸತಿ ನಿಮಗೆ ವಿಪರೀತ ಮಳೆಯಾಗುತ್ತೆ ಗುಡ್ಡ ಕುಸ್ತು ಬೀಳುತ್ತೆ ಜಗತ್ತಿನಾದ್ಯಂತ ಮಳೆ ಹೆಚ್ಚಾಗ್ತಿದೆ ದೇಶಗಳಲ್ಲಿ ಮುಳುಗುತ್ತವೆ ಮಳಿಗೆ ಅಂತ ಹೇಳಿ ಹಿಂದೆ ನಾನು ಇದು ಬರೀ ಇಂಡಿಯಾದಲ್ಲ ಮೈಸೂರಲ್ಲ ಜಾಗತಿಕ ಮಟ್ಟದಲ್ಲೂ ಹೇಳಿದ್ದ ನಾನು ಯುದ್ಧದ ಭೀತಿ ಹೇಳಿದ್ದಾನೆ ಅಲ್ಲಿ ಮತ್ತೂ ಯುದ್ಧ ಭೀತಿ ಇದೆ ಸ್ವಾಮೀಜಿ ರಾಜ್ಯ ರಾಜಕಾರಣದಲ್ಲಿ ಅಲ್ಲೆಲ್ಲ ಏನು ರಾಜಕಾರಣ ಸಿದ್ದರಾಮಯ್ಯ ಅವರಿಗೆ ರಾಜೀನಾಮೆ ಕೊಡಬೇಕು ಅನ್ನೋಂಥ ಒತ್ತಡ ಬಂದಿದೆ ಅವ್ರ ಮೇಲೇನೆ ಒಂದು ದೊಡ್ಡ ಆರೋಪ ಬಂದಿದೆ ಈಗ ಇದು ಎಷ್ಟು ಪರಿಣಾಮ ಬೀಳ್ಬೋದು ರಾಜ್ಯದ ಮೇಲೆ ಅಂತ ಇದ್ರ ಬಗ್ಗೆ ನಾನು ನಿಮ್ಗೆ ಹೇಳಿದ್ದೆ ಇಲ್ಲಿ ಅಭಿಮನ್ಯುವಿನ ಬಿಲ್ಲಿನ ದಾರವನ್ನ ಕರ್ಣನ ಕೈಯಿಂದ ಮೋಸದಲ್ಲಿ ಕಟ್ ಮಾಡಿಸ್ತಾರೆ ಇಲ್ಲಿ ಹೇಳಿದ್ನಲ್ಲಿ ಇಲ್ಲಿ ನಿಮ್ಮ ಮನೆಗೆ ಈ ನಾಲ್ಕೈದು ಆಕೈದು ಹಿಂದೆ ಹೇಳಿದ್ದ ಕಟ್ ಮಾಡಿಸ್ತಾರೆ ಮಹಾಭಾರತದಲ್ಲಿ ಕೃಷ್ಣ ಇದ್ದ ಭೀಮ ಗೆದ್ದ ಇಲ್ಲಿ ಕೃಷ್ಣ ಎಲ್ಲ ದುರ್ಯೋಧನ ಗೆಲ್ತಾನೆ ಅಭಿಮನ್ಯುವಿನ ಹೆಂಡ್ತಿ ರಣರಂಗ ಪ್ರವೇಶ ಮಾಡ್ತಾಳೆ ಅಂತ ಹೇಳಿದೆ ನಾನು ಅಲ್ಲಿ ಏನಾಯ್ತು ಆಯ್ತಲ್ಲ ಈಗ ಬಿಲ್ ದಾರ ಕಟ್ ಮಾಡಿಸಿರು ಪಾಪ ಸಿದ್ದರಾಮಯ್ಯ ಜೀವನದಲ್ಲಿ ಎಂದೂ ಅವ್ರ ಹೆಂಡ್ತಿ ಅವ್ರ ಜೊತೆ ಬಂದಿಲ್ಲ ಹೊರಗೆ ಬಂದಿಲ್ಲ ಒಂದು ಪಾವಿತ್ರ್ಯತೆ ಇರತಕ್ಕಂಥ ಹೆಣ್ಣು ಮಗಳನ್ನ ಎಲ್ಲಾ ಕಡೆ ಹಳದ್ಬಿಟ್ರಿ ಆಮೇಲೆ ತಿರುಪ್ತಿ ಒಳಗೆ ಕೃಷ್ಣ ವೆಂಕಟೇಶ್ವರ ಇದ್ದ ಭೀಮ್ ಗೆದ್ದ ಇಲ್ಲ ದುರ್ಯೋಧನ ಗೆದ್ದ ಇವಾಗ ಏನಾಯ್ತಲ್ಲಿ ನೀವು ಸ್ಥಳ ಸ್ವಚ್ಛತೆ ಮಾಡ್ಕೊಳ್ಳೋದು ಧರ್ಮಶಾಸ್ತ್ರದ್ದು ತಿಂದೋರು ಹೊಟ್ಟೆ ಹೆಂಗೆ ಮಾಡೋರು ನೀವೀಗ ಸ್ಥಳ ಸ್ವಚ್ಛತೆ ಮಾಡೋದು ಒಂದು ಶಾಸ್ತ್ರ ಈಗ ನಾಲ್ಕು ವರ್ಷ ತಿಂದ್ಬಿಟ್ಟು ಬರಲ್ಲ ಅದ್ರ ಬಗ್ಗೆ ಏನು ಮಾಡೋದು ಅದು ಸರ್ಕಾರ ಹೇಳ್ಬೇಕು ಅದ್ರ ಬಗ್ಗೆ ಇಂಥ ಅನೈತಿಕಗಳು ಹೆಚ್ಚಾಗ್ತವೆ ಮುಂದೆ ಬರ್ತಾ ಅದರಲ್ಲಿ ಆಮೇಲೆ ಹಿಂದೆ ಹೇಳಿದ್ದು ನಾನು ಸ್ತ್ರೀ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ